ಸಿಕ್ತೇನ್ಲೇ ಬ್ಯಾಟ್ರಿ?
ಏ ಮಲ್ಯ ಮಬ್ಬ ಬಡ್ಸಿ ಮಗನ, ಬ್ಯಾಟ್ರಿ ತುರುಗ್ ಮಾಡವಲ್ಲ ನೀ, ಎಲ್ಲೈತಂತ ಗೊತ್ತಿಲ್ಲ ನಿಂಗೆ ಬ್ಯಾಟ್ರಿ?
ನನಗೂ ಗೊತ್ತಾಗತ್ತಿಲ್ಲಪ್ಪ. ನಿಂಗೆ ಎಲ್ಲ ಹುಡ್ಕ್ಯಾಡ್ಲೆ ಚಂದ ನಿಮ್ಗೆ ಅಲ್ಲಿ ಇಲ್ಲಿ ಎಲ್ಲರ ಇರ್ಬೇಕು ನೋಡ.
ಏನು ಕಾಣವಲ್ತಿಲ್ಲ ತಡಿ. ಇಲ್ಲ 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 ಮಲ್ಯ, ಇಲ್ಲ ಇಲ್ಲ.
ನಾ ಮತ್ತೆ ನಾ ಒಳಗೆ ಬರ್ತಿದ್ದೆ ಅಲ್ಲಿಪ್ಪ, ಒಳಗೆ ಬಂದಾರ ಮತ್ತೆ ನಂಗೆ ಹೊಳ್ಳಿ ಬರಕ್ ಆಗುದಿಲ್ಲ.
ದನ ಇದ್ದಾಗ ಅದಿ ಬಿಳ್ಳಪ್ಪ, ಬೇಡ.
ನಾ ಅದಕ್ಕೆ ಸುಮ್ಮನೆ ಹೊರಗೆ ನಿಂತೇನೆ.
ಇದೇನ್ಲಿ
ಏ ಬಿಡ್ಲಿ, ಅವನು ಇವನು ಆಯತ್ ತುಡು ಮಾಡವ ನೀನು.
ಆಯಿಲ್ ಇದೆ
ಚಲೋ ಐಟಮ್ ಹುಡ್ಕ.
ಮಲ್ಯ, ಇದು ಎದರ ಡಬ್ಬಿಲಿದೆ?
ಓ ಊಟ ಟೈಪ್ ಇರ್ಬೇಕು ನೋಡ. ಏ ಹೋಗೋರು ನಮ್ಗೆ ಯಾವ ತುಡುಕ ಹಚ್ಚಿ ಮಗ ತುಡು ಮಾಡ್ಕೊಂಡು ಹೋಗ್ಯಾರ ನೋಡೋದನ್ನ.
ಏನ
ಬ್ಯಾಟ್ರಿ ಅಲ್ಲೋ ಅಲ್ಲ, ಬ್ಯಾಟ್ರಿನ ಇಲ್ಲ ಅದ್ರಾಗ.
ಬ್ಯಾಟ್ರಿ? ಆ ಬ್ಯಾಟ್ರಿ ಡಬ್ಬಿ ಇದೆ.
ಹಾ ಮತ್ತೆ ಏ ಹುಟ್ಟು ಟೈಪ್ ಅದ.
ಮಬ್ಬಡಿಸಿ ಮಂಗನ, ಮತ್ತೆ ಇಟ್ಟೋತನ ಹೇಳಕ್ ಏನಾಗಿತ್ತೆ ನಿಂಗೆ?
ನಾನ್ ನೋಡಿಲ್ಲಪ್ಪ, ಈಗ ನೋಡಿದ್ಕ ನಿಂಗೆ ಹೇಳಾಕತ್ತೇನೆ.
ಈಗೇನ್ ಮಾಡೋದಿಲ್ಲ
ಮತ್ತ ಏನ್ ಮಾಡವ, ಮೊದ್ಲ ಬ್ಯಾಟ್ರಿ ಹೋಗೈತೆ ಅದ. ಮಾಲಕ್ ಗಿಲಕ್ ಬಂದ್ ನೋಡಿದ ಅಂದ್ರೆ ನಾವ ತುಡು ಮಾಡೇವಂತ ನಮ್ಮ ಮೇಲೆ ಬರ್ತಾರ ಬಾ. ಹಾ ಅಲ್ಲಿ ನೀ ಬ್ಯಾಟ್ರಿ ತುಡು ಮಾಡಕ್ ಬರ್ತಿಲ್ಲ ಅಮ್ಮ ಬರ್ಸಿ ಮಗರ.
ಇಲ್ಲೆಲ್ಲ ಉಳು
ಪಾನ ಇಲ್ಲ ನಟ್ ಇಲ್ಲ, ಏನ್ ಸುಡ್ಗಾಡ ತಗೊಂಡ್ಬರ್ದಲ್ಲಪ್ಪ. ನಡಿಗೆ ಅಂತ ಬಾ.
ಕೈಲೇನ ಮಾಡ್ತೀನಿ ನಾ ಮಲ್ಲೆ.
ಕೈಯ ನಿನ್ನ ಸಾಮಾನ್ ಇದ್ರೆ ಏನ್ ಕೆಲಸ ಮಾಡುದಿಲ್ಲ ಅಲ್ಲಿ, ಕೈಯಾಗ ಹೊಟ್ಟ ನೀವು. ಹಾಗಾದ್ರೆ ಮಿಸ್ತ್ರಿಗಳಕ್ಕ ಪಾನ ಗಿನ ತಗೊಂಡ್ ಯಾಕೆ ಮಾಡ್ತಿದ್ರ, ಅವ್ರ ಕೈಲೇ ಮಾಡ್ಬೇಕಿತ್ತ. ನೀ ಶಾನೆ ಆಗಕ್ಕ ಹೋಗ್ತೀನಿ ನೋಡ್ಲೆ.
ಮತ್ತೇನಪ್ಪ ಅಮ್ಮ ಬಡ್ಸಿಗೋಡ ಇಲ್ಲಿ ಏನು ಮಾಡಾಕ್ತೀರಿ?
ಹಾ ಡ್ಯಾನ್ಸ್ ಹೊಡ್ಯಾಕತ್ತಿದ್ವಿ.
ಅಯ್ಯ ಅಂತ ಡ್ಯಾನ್ಸ್ಲಿ ಕರೆ ಹೇಳ.
ಬ್ಯಾಟ್ರಿ ತುರುಗ್ ಮಾಡಕ್ ಬಂದಿದ್ದೀವಿ ಇಲ್ಲೇ.
ಏನ್ ಇಳಿಯಪ್ಪ ಅವನು, ನಮ್ಗೆ ದೊಡ್ಡ ಹೊಲಸ್ ತುಡುಗ ನನ್ನ ಮಕ್ಳು ಅದಾರಪ್ಪ.
ತುಮಾಸಿ ಬಡೇ ಚೋರ ಅನ್ನಂಗೆ ಐತಿ,
ಹಾ
ಹೌದಾ?
ಹೂ ಕೈಸಿ ಚೋರ ಅನ್ನಂಗೆ ಇದೀವ.
ನಮ್ಗೆ ದೊಡ್ಡ ಅವ. ಆ ನಾ ಬರೋಕಿಂದ್ರ ಮುಂಚೆಕ್ನೆ ಬ್ಯಾಟ್ರಿ ಹೊತ್ತಾನ.
ಹೌದಾ? ಇಲ್ಲಿ ಬಾರಪ್ಪ ಅದಿಷ್ಟ ಮಕ್ಕಳು ನಡ್ರಿ.
ಇವ್ರಪ್ಪ ಏನು ಜಾದು ಮಾಡ್ತಿದ್ದಂತ, ಆ ಜಾದು ಮಾಡಿ ಸಾಲಿ ಹುಡುಗರು ಕಲಿಸ್ಕೊಡ್ತಿದ್ದಂತ ಇವ್ರಪ್ಪ.
ಯಾವ್ದು ಲಿಪ?
ಏ ಕೇಳು ಮಾತಿನ್ಲೇ.
ಹಾ ಅಲ್ಲೇ ನೀವು ಅಪ್ಪ ಮಾಡ್ತಾನಂದ್ರೆ ನೀನು ಕಲ್ಕೊಂಡಿರ್ಬೇಕ.
ಹಾ ಈ ಬ್ಯಾಟ್ರಿ ನಾವ್ ತುರುಗ್ ಮಾಡಕ್ ಬರ್ತೀವಲ್ಲ, ನಮ್ಮ ಅಪ್ಪ ಮನ್ಯಾಗ ಕುಂತ ಹಿಂಗ್ ಚುಟು ಹೊಡ್ದ ಅಂದ್ರೆ
ಹಾ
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 ಬ್ಯಾಟ್ರಿ ಬಂದ್ ಮನ್ಯಾಗ ಕುಂದಿರ್ತಿತ್ತು.
ಹಾ
ಅಂತ ಜಾದು ಪವರ್ಫುಲ್ ಜಾದು.
ಮತ್ ನಿನಗೇನ್ರ ಗೊತ್ತೈತಿ ಇಲ್ಲ?
ಇಟ್ಟಿರ್ ದೊಡ್ಡ ದೊಡ್ಡ ಏನ್ ಕಲ್ತಿಲ್ಲ, ಇಟ್ಟಿಟ್ಟ ಕಲ್ತೀನಿ.
ಹಾ ಇಟ್ಟಿಟ್ಟಂದ್ ನಿಂದು ಇಟ್ಟೇ ಇರ್ಬೇಕ.
ಎಲ್ಲಿ ಅದು ಇಟೆ?
ಏ ಮಲ್ಯಾರ ಆಟಿಕೆ ಇಲ್ಲ ಅದೇ.
ಜಾದು ಲೇಪ ಇಟ ಕಲ್ತಿರ್ಬೇಕಲ್ಲಿ ಇದು.
ಹಾ ಮಳಿ ಮಳಿ ನಮಳಿ ಬರ್ತೈತಿ
ಯೋ ಮಸ್ತ್ ಮಾಡ್ತಾನ್ಲಿ ಅವ್ರಪ್ಪ. ಆ ನಿಮ್ ಬರ್ತೈತಿಲ್ಲ? ಅಯ್ಯೋ ಮಾಡ್ತಾನಂತ ಬಾಲಿ ದೋಸ್ತ ಅಂತ ಎಲ್ಲ ಕೇಳ್ಕೊಳ್ಳ ಬಾಲಿ, ತಿಳ್ಕೊಳ್ಳಂತ.
ನಳ್ಳಿ ನಳ್ಳಿ ನಡಿ.
ನಂಗ್ ನೋಡ್ರಿ,
ಹಾ ನೋಡು
ನಾ ಹೆಂಗ್ ಮಾಡ್ರಿ ಜೋಗ್ ನೋಡ್ರಿ.
ಇದೆಲ್ಲ ತಗೊಂಡ್ ಬಂದಲ್ಲಿ ಅವ?
ಎಲ್ಲಿದ್ಲೇ ಅದ?
ಇದ ಎಲ್ಲಿದೆ?
ಹಾ
ಜಾದುಲ್ ಇದೆ, ಜಾದು ಇದೆ, ಜಾದುಕ ಇದಕ್ಕಂತಾರ.
ಅಲ್ಲೇ ದೋಸ್ತ, ಹಂಗಂದ್ರೆ ಎ ಟಿ ಎಮ್ ದನ್ ರೊಕ್ಕ ತಾನ ಇಲ್ಲಿ ಹೊರಗ್ ಬರೋಂಗ್ ಮಾಡ್ತಾನ ನೋಡಿವ.
ಹಾ ಅಂತವಲ್ಲ, ಅದು ದೊಡ್ಡದಾಕೈತ್ಲಿ.
ಹಾ ಅದು ಅದು ನೀ ಅಪ್ಪ ಮಾಡ್ತಾನ
ಬಡ್ಸಿ ಮಗನ ಬಲೆ.
ನಳ್ಳೆ ಬಡ ಬಡ ಬಾ, ಏನ್ ಮಾಡ್ತಾನ ಹುಡುಗ ಬಾ ಇವ. ಇಲ್ಲೇ ಕುಂದ್ರನ
ಮತ್ತೆ ಎಲ್ಲಿ ಹೋಗ್ತಿದ್ಲಿ? ತೋರಿಸ್ಲಿ.
ರೊಕ್ಕ ಇಟ್ಟಲ್ಲಿ ಅಂದ್ರ ಕಡೆ.
ಇಲ್ಲ ದೋಸ್ತ,
ನನ್ ಕಡೆ ಇಲ್ಲಿಪ್ಪ.
ಇಲ್ಲ
ನನ್ನ ಕಡೆನಲ್ಲ,
ಅಲ್ಲೇ ಹಲೋ ತಿನ್ನಾಕ ರೊಕ್ಕ ಇಲ್ಲ, ಇನ್ನು ಜಾದು ನಿಂಗೆ ರೊಕ್ಕ ಕೊಡ್ಬೇಕು ನಾವು.
ನನ್ನ ಕಡೆ ಫೋನ್ ಪೇನ ಆಗೈತಿ ಬೇಕನೆ.
ಇಲ್ಲ ಹಾಕೋ,
ಹ್ಮ್ ಹೇಳಿ ಏನ್ ಮಾಡ್ತಿದ್ ಜಾದು?
ನಿನ್ ಕಡೆ ರೊಕ್ಕ ಇಟ್ಟಿಡಿ
ತೋರ್ಸ್ಲೆ ಪಾಟ್ ಪಟ್ಟ
ನೋಡ್ಲೆ. ಐವತ್ತು ರೂಪಾಯಿ.
ಹಾ
ಇದೇನ್ ಐವತ್ತು ರೂಪಾಯಿ ಕಾಣತಿತ್ಲ, ಕೈಲಿಂತ ಗಾಯಬ್ ಮಾಡ್ಲಿ.
ಹಾ ಮಾಡ್ಲಿ.
ಮಾಡ.
ಓಯ್ ಓಯ್ ಶೂ ಹ ಶೂ ಹ ಶೂ ಹ ಶೂ. ಓ ಕೈಯಾಗ ಐತ್ಲ ರೊಕ್ಕ?
ಹೇಗೈತಿ?
ಹಾ
ಐತೆ ಐತೆ
ಹಾ
ಐತ್ಲ, ಇದ್ರೊಳಗ್ ತೋರಿಸ್ಲಿ.
ದೋಸ್ತ. ಹಾ ಇದ್ರಾಗ ಏನ ರೊಕ್ಕ ಇಲ್ಲ ಅಂದ್ರ ಐವತ್ ರೂಪಾಯಿ ನೀ ಕೊಡ್ಬೇಕ ಎಕ್ಸ್ಟ್ರಾ.
ಆಯ್ತು.
ಹಾ ಇದ್ರಾಗ ಇತ್ತಂದ್ರ ನೂರ್ ರೂಪಾಯಿ ಕೊಡ್ತೀನಿ.
ಹಾ ಹಾ
ಹಾ
ಏ ಸುಮ್ಮದಲ್ಲಿ ಆ ಕೈಯಾಗಿನ ರೊಕ್ಕ ಅದರೊಳಗೆ ಹೆಂಗ್ ಹೋಗ್ತಿದ್ಲಿ?
ಏ ನೀ ಸುಮ್ಮನೆ ಒಟ್ಟ ಒಟ್ಟು ಮಾಡ್ಬಾರ ನೋಡ, ಅಷ್ಟೇ ಜಾದು ಜಾದು ಅಂತಾರ ಇದಕ್ಕ.
ಏ ಮಬ್ಬ ಪಟ್ನ ತೆಗಿಲಿ.
ಇಲ್ಲ.
ಯಾರ್ ತಗೊಂಡ್ರಲೆ?
ಓ ಯಾರೇ ಬರಾಕತ್ತಿಲ್ಲ, ನೀ ಜಾದು ಮಾಡ್ತಾನೆ ಅಂತಂದಿಲ್ಲ.
ಏ ನಾನ್ ನಿಂಗ್ ನೋಡಾಕ್ತೀನಿ, ನಂಗೇನ್ ಗೊತ್ತೇ?
ಐವತ್ ರೂಪಾಯಿ ಕಿಸ್ತಾಗ ಇಟ್ಕೊಂಡು
ಇಲ್ಲ
ನೋಡಿ ಇಟ್ಕೊಂಡಿ ನೋಡಿ.
ಅಲ್ಲೇ.
ಮಬ್ಬಡಿಸಿ ಮಗನ.
ಓ ನನಗ್ಯಾಕ ನೀನು ನಿನ್ ತಲಿನ ಹೊಡಿತೇನೆ ಅಂತ?
ಏ ಮಲ್ಲ ಬೋಸುಡಿಕೆ, ನೀನ ತಗೊಂಡಿರ್ತಿಲ್ಲ ಅದ್ ರೊಕ್ಕ ನಂಗ್ ಗೊತ್ತೈತಿ.
ನಾ ಯಾಕೆ ತಗೊಲ್ಲಿ? ನಿನ್ ಕೈಯಾಗ ಐತಿಲ್ಲ ರೊಕ್ಕ, ಇದ್ರೊಳಗ ಹಾಕಿ ನಾನ ಗಾಯಬ್ ಮಾಡ್ತಾನಂದಿಲ್ಲ.
ಏ ನೀನ ನಮ್ ರೊಕ್ಕ ಡೇಂಜರ್ ಅಂದ್ರ ಕರೆ ಹೇಳಿ.
ನನ್
ಇಲ್ಲ ಲೇ, ಕರೆ ರೊಕ್ಕ ಗಾಯಬ ಆಗ್ಬಿಟ್ಟಾವಲ್ಲ ಇದು.
ಏ ಅಮ್ಮ ಬಡ್ಸಿ ಮಗ ಎಲ್ಲಾರ ಇಟ್ಕೊಂಡಿರ್ತಾನ ಒಳ್ಳೆ ಇಲ್ಲ ನೋಡಿ, ದಾರ ಸಂಧ್ಯಾಗ ಪಂದ್ಯಾಗ ಇಟ್ಕೊಂಡಿರ್ತಾಳ. ಇವ್ ನನ್ ಮ್ಯಾಲ ಬರ್ತಾನ.
ಏ ಉಗ್ಳೆ, ನಾ ರೈಸ್ ತಿನ್ನಾಕ ಇಟ್ಕೊಂಡಿದ್ದೆ ಅಲ್ಲೇ ರೊಕ್ಕ.
ಏನ್ ಹೋಗ್ಲಿ, ಏನ್ ರೈಸ್ ತಿನ್ನಾಕ ಇಟ್ಕೊಂಡಿದ್ದೆ?
ಮಲ್ಯ ಕೊಳ್ಳಿ, ರೈಸ್ ತಿನ್ನಾಕ ಇಟ್ಕೊಂಡಿದ್ದೆ ಅಲ್ಲೇ ಮಬ್ಬಡಿಸಿ ಮಗನ ರೊಕ್ಕ. ನೀ
ಏ ಮಲ್ಯ ಕೊಳ್ಳಿ ಪಾಪ ಇಟ್ಕೊಂಡಿಲ್ಲ ಕೊಡೆ.
ಓ ನಾ ಎಲ್ಲಿ ತಗೊಂಡೇನ್ ಲೇಪ? ಏ ನನಗ್ಯಾಕ ಬರಾಕತ್ತಿರ್ಲ ನೀವು?
ಏ
ಮತ್ ನೋಡ ನಿಮ್ ದೋಸ್ತರ ಬ್ಯಾಡ ಹೇಳಕ ಸುಳ್ಳ ಸುಳ್ಳ ನನ್ ಮ್ಯಾಲ ಅಪವಾದ ಸಾಕತ್ರ.
ಏ ಕೊಳ್ಳಿ ಕೊಳ್ಳಿ.
ಏ ನಾ ತಗೊಂಡಿಲ್ಲಗಲೇ ಅಲ್ಲೇ ಇವ್ ಹೇಳಿದ್ದೆಲ್ಲ ಜಾದು ಮಾಡ್ತೇನೆ ಅಂತ ಹೇಳಿ.
ಏ ಅವಲೇ ನಾಟಕ ನಿಂದ ತಪ್ಪದ, ನೀನ ಜಾದು ತೋರಿಸ್ತೀನಿ ಜಾದು ತೋರಿಸ್ತೀನಿ ಅಂತ ಹೋತ ಐವತ್ತು ರೂಪಾಯಿ.
ಆ ಮತ್ ಜಾದು ಮತ್ ಜಾದು ನೀ ಅಪವಾದ ಕಸ್ಕೊಂಡ ನೋಡ
ಏ ಮಬ್ಬಡಿಸಿ ಮಗನೇ, ಬರೇ ನಮ್ಮ ಅಪ್ಪನ ಬರ್ತಾನೆ ಎಲ್ಲೇ ನಳಕ.
ಅಲ್ಲೇ. ಮತ್ ಏನ್ ರೊಕ್ಕ ಮತ್ ಕ್ಯೂ ಮಟ್ಟಿಗೆ ಬಿಗ್ತಾರ ನೋಡಿ ನಿನಗ
ನೀನ್ ನನ್ ರೊಕ್ಕ ಕೊಟ್ಟು ಕುಂತಿಲಿ ಅಣ್ಣ.
ಏ ಐವತ್ತು ರೂಪಾಯಿಗೋಸ್ಕರ ಜಗಳ ಮಾಡಕ್ ಹೋಗ್ಬಿಡ್ರಿ. ನೋಡ್ಲಿ ಎಲ್ಲಿ ಹೋತ್ ನೋಡ್ಲಿ, ಬರಬರ್
ಏ ಇವ
ಅಲ್ಲೇ ದೋಸ್ತ.
ನೋಡ್ಲಿ.
ತಗೊಂಡನ್ಲಿ.
ಏ ರಮಣೆ ಅಲ್ಲೇ ದೋಸ್ತ, ಜಾದು ಈಗ ಹಾ ಹೂ ಹಾ ಹೂ ಮಾಡ್ಕೊಂತ ಇದ್ರ ಒಳಗ್ ಬರ್ಸ್ತಾರೆ ಅಂದ.
ಏ
ಹೌದು
ಆ ಇದ್ರ ಒಳಗಡೆ ಇರ್ಬೇಕಾದ ಆ ನನ್ನ ಕೈಯಾಗ ಐತಿ ಅಪ್ಪ.
ಹೌದು.
ಮಬ್ಬಡಿಸಿ ಮಕ್ಕಳ್ರ ಒಂದ ನೋಟ್ ಇತ್ತಿರ್ಲಿ ಅದು ಕೊಡ್ರಲಿ.
ಏ ಕೊಡ್ಲಿ.
ಇನ್ನೊಮ್ಮಿಂತ ನಿಮ್ಗೆ ಜಾದೂನ ತೋರ್ಸಲ್ಲೇ ಮಬ್ಬಡಿಸಿ ಮಕ್ಕಳ್ರೆ.
ಏ ಹೋಗ್ಲಿಯಪ್ಪ, ಸುಳ ನನ್ ಮ್ಯಾಲ ತಪ್ಪಪ್ಪ ಅದು ವರ್ಷಾಕತ್ತ.
ಏ
ನಿಮ್ ದೋಸ್ತರು ಬೇಡ, ನೀವು ಬೇಡ, ನಿಮ್ ಜಾದು ನೀವು ನೋಡ್ಕೊತ ಕುಂದ್ರಿ.
ಅವ ನಂಗನ್ಸು ಮಟ್ಟಿಗೆ ಅವ ತಗೊಂಡ್ ಅನ್ಲಿ ಅದ ಅದಕ್ಕೂ ಹೋದ ಅವ.
ಹೋಗು ನೋಡು, ಬ್ಯಾಟ್ರಿ ತುಡು ಮಾಡಕ್ ಹೋದ್ರ ರೊಕ್ಕ ಆಗ್ಲಿಲ್ಲ. ಜಾದು ಅಂತ ಹೇಳ್ಕರ ಐವತ್ತು ರೂಪಾಯಿ ಅದು ಆರ್ಡರ್ ಎಗ್ ರೈಸ್ ಒಂದು ಹಾಫ್ ಕಬಾಬಿಗೆ ಮಸ್ತ್ ಊಟ ಎಗ್ ರೈಸ್ ತಿಂದ ಅಂಟು ಬಿಡುದೀಗ.
ಇಲ್ಲ ಲೇ, ನಿಂಗೆ ಎದಕ್ ಬೇಕ? ಜಾದು ತೋರಿಸ್ತೀನಿ ಜಾದು ತೋರಿಸ್ತೀನಿ ಅಂತ.
ಅಣ್ಣ ಹಿಂಗ ಎಲ್ಲಾರು ನೋಡ್ಯಾನ?
ಮೊಬೈಲ್ ಫೋನ ನಮಗೂ ಕಣ್ ಕಣ್ಣು
ನಂಗೂ ತೋರಿಸ್ಲಿ ನೋಡೋಣ ಯಾರದ ಯಾಲ್ಲಿ ಇವ?
ಇವ
ಏ ಏನಪ್ಪ ಎಲ್ಲಿ ಹೋಗ್ಯಾನ ಮಬ್ಬ ಬಡ್ಸಿಗ?
ಎಲ್ಲ ಹೋದ್ ನೋಡ್.
ಏನು ಕರೇನು ಜಾದು ಬರ್ತೈತಿ ಏನೇನೋ ಅವಂಗ? ಏ ನಾ ಸುಮ್ ಕುಂತಿದ್ದೀವೋ ಮಾರ,
ಎಲ್ಲಿ ಹೋದಾವ್ ಎಲ್ಲಿ ಹೋದಾವ್
ಎಲ್ಲಿ ಹೋಗ್ಯಾನು ಮಾರ ಇವ? ಚಲೋ ನಾನು ಸಿಕ್ಕೊಂಡ್ಬಿಟ್ಟೆ ನೋಡಿ.
ಏ ನಿಮ್ ದೋಸ್ತ ಹೌದಿಲ್ಲ?
ಎಲ್ಲಿ ಹೋದಾವ್?
ಏ ನಿಂದರು ಮಾರ, ಯಾಕ ನನ್ನ ದೋಸ್ತ ಅಲ್ಲ ಅವ, ಏನ ಜಾದು ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದಾನವ. ನಿಮ್ಗೆ ಜಾದು ತೋರಿಸ್ಲಿ ಅವ ಹೋಗೋ ಬಿಟ್ಟ.
ಏನ್ ಜಾದು ನಿಮ್ದು?
ಏನ್ ಜಾದು ಅದ? ಯಾ ಜಾದು?
ನಿಮ್ ಫೋನ್ ಹಟ್ಕೊಂಡು ಹೋದ ಅವನ ಜಾದು.
ಹಂಗಂದ್ರೆ ನಿನ್ ಕಡೆ ಯಾರ ಫೋನ್ ಹೆಂಗ್ ಬಂದು ಮಬ್ಬ ಬಡ್ಸಿ ಮಗನ?
ಏ ನಂದಲ್ಲಿ ಅದು ಫೋನ್.
ಅದ್ ನಮ್ಗ್ ಗೊತ್ತಿಲ್ಲ, ಹಿಂಗ ಮಾಡಿ ಹಾಳತ್ತೀರಿ ನೀವು. ಫೋನ್ ಇಲ್ಲೇ ಕುಂತ
ಏ ನನ್ನ ಫೋನ್ಲಿ ಅದು ಎಷ್ಟು ಸಲ ಇಡ್ಬೇಕ್ಲಿಪ್ಪ ಇವ್ರಿಗೆ. ಏ ಮಬ್ಬ ಹಡಿಸ್ಕೊಡ್ರ ಹೋಗ್ರಿ ಇಲ್ಲಿಂದ.
ಏ ಇಲ್ಪ, ನಾವ್ ಹೋಗುದು ಆ ಹೋಗೋದು
ಏ ಕೊಳ್ಳಿ ಒಂದರ ಫೋನ್ ಕೊಳ್ಳಿ ಪಾ.
ಇದು ಅಲ್ಟ್ರಾ ಐತಿ ಒಂದ್ ಲಕ್ಷ ರೂಪಾಯಿ.
ನೀವು ಅಲ್ಲಿ
ಹೆಂಗಾದ್ರ ಬರಬೇಕಾ ನೀವು ಫೋನ್?
ಆತ್ ಕೊಳ್ಳಿ, ಇದು ಇಟ್ಕೋ.
ಫೋನ್ ತಂದ್ ಕೊಡ, ಆಮ್ಯಾಗ ಫೋನ್ ಇಸ್ಕೊಂಡ್ ಹೋಗು.
ಇವ ಜಾದು ತೋರಿಸ್ತೀನಿ ಅಂತ ಎಲ್ಲಿ ಹೋಗ್ಯಾನು ಏನು, ಈಗ ಎಲ್ಲಿ ಹುಡುಕ್ಲಿ ಇವಂಗ? ಏ ಇಂದಲ್ಲಿ ಬಾ, ನೀವು ಎಲ್ಲಿ ಇರ್ತೀರಿ, ಎಲ್ಲಿ ಫೋನ್ ಹಚ್ಬೇಕು ನಿಮ್ಗೆ?
ಹಾ, ನಾವ್ ಅಲ್ಲೇ ಬ್ರಿಡ್ಜ್ ಕಡೆ ಇರ್ತೇವೆ.
ಹಾ
ಇದು ನಿನ್ ನಂಬರ್ ಐತಲ್ಲ, ಅದಕ್ ಫೋನ್ ಮಾಡ.
ಹಾ
ಅವ ನೀ ಬಂದ ಕೊಟ್ಟು ಹೋಗುವಂತಿ ನಮ್ಗ.
ಆತುಪ್ಪ ಹೋಗ್ರಿ, ಶಾನೆ ಇದೀರಿ.
ಬಿಳ್ಳೆ.
ಚಲೋ ಚಲೋ ಸಿಕ್ಕಾರ್ಲಿಪ್ಪ. ಅವ ಎಲ್ಲಿ ಹೋಗ್ಯಾನ, ಎಲ್ಲಿ ಹುಡುಕ್ಬೇಕಲ್ಲಿಪ್ಪ ಅವಂಗ? ಹೋಗ್ಬಿಟ್ಟ ಜಾದು ತೋರಿಸ್ತೀನಂತ ಹಟ್ಟು ಬಿಟ್ರೆ ನಂಗೆ. ನಂದ ಫೋನ್ ತೊಗೊಂಡು ಹೋಗ, ಅದು ಒಂದು ಲಕ್ಷದ ಫೋನ್ ತೊಗೊಂಡು ಹೋಗ್ಯಾರ. ಎಲ್ಲಿ ಹುಡುಕ್ಲಿಲ್ಲಪ್ಪ ಇವ್ರಿಗೆ? ನಂಗಂದ್ರೆ ಸಾಕಾಗ್ಬಿಟ್ಟೈತಿ.
ಫೋನ್ ಅವನ ಹಡ ಗಿಚ್ಚಿ ಗಿಲಿಗಿಲಿ ಫೋನ್ ಐತಿ. ಅವ್ ಮೂಟ ಸತ್ರ ಸಾಯ್ಲಿ ಮಲ್ಲ ಬುಸುಡಿ ಮಗ ನಂದು ಐವತ್ತು ರೂಪಾಯಿ ತಗೊಂಡ್ ಹೋಗ್ಯಾನ. ಐವತ್ತು ರೂಪಾಯಿ ಸಂಬಂಧ ಒಂದು ಐದು ಸಾವಿರ ಹತ್ತು ಸಾವಿರ ಇರ್ಬೋದು ಫೋನಿಗೆ ಮಾರಿ ಬಿಡ್ತೇನೆ ಐದು ಸಾವಿರಕ್ಕೆ. ಅಣ್ಣ ತಳವಿ ಬಾಯ್
ಹೇಳಣ್ಣ.
ಅಣ್ಣ, ಇದು ಫೋನು ಕ್ವಾಲಿಟಿದೈತಿ, ಆದ್ರೆ ಇದ್ರ ಬಿಲ್ ಮನ್ಯಾಗ ಕಳ್ದಾವ.
ಹಾಂ ಹೇಳಣ್ಣ. ಹಾಂ ಅಣ್ಣ.
ನಾ ಮಾರಾಕ ಹಚ್ಚಿನಿಗಿದೆ ಅಂದ್ರೆ ನಿಮ್ಗೆ ಬೇಕಂದ್ರೆ ತಗೋರಿ, ಡ್ರೈವರ್ ಮೇಲೆ ಇರ್ತೀರಿ, ಚಲೋ ಕ್ವಾಲಿಟಿ ಫೋನ್ ಐತಿ.
ಹಾಂ ಅಣ್ಣ. ಏ ಬೇಡ ಬೇಡ ಮಾರ್ರೆ, ಫೋನ್ ಬೇಡ ನಮ್ಗೆ ಒಟ್ಟ. ಪೊಲೀಸ್ರ ಕೈಯಾಗ ಸಿಕ್ಕೊಂಡ ನಮ್ಮನ್ನ ಅದ್ಯಾರ ಭಾಳ ಬ್ಯಾಡ ಬಿಡು, ನಿನ್ ಸವಾಸ ನಮ್ಗೆ, ಹೋಗ್ಬಿಡ್ತೀವಿ ನಾವು.
ಹೋಗ್ಬಿಟ್ಟು ಸೈಕಿದ್ದಂಗೆ ಅದಾನ ನೋಡಿ ಮಬ್ಬಡಿಸಿ.
ಇವನ್ ತಗೊಂಗಿಲ್ಲ ನಾತಾನೆ. ಅಲ್ಲಿ ಅಂಗಡ್ಯಾಗ ಕೇಳು ನಡಿ, ಇಲ್ಲಿ ಹುಡುಗರು ಎಲ್ಲಾರು ಇರ್ತಾರ.
ಅಂಕಲ್ ಒಂದು ಹಾಫ್ ರೈಸ್ ಒಂದು ಹಾಫ್ ಕಬಾಬ್ ಕೊಡ್ರಿ.
ರೊಕ್ಕ ಕೊಡು ಫಸ್ಟ್.
ರೊಕ್ಕ ಕೊಡ್ದಂಗ ಕೊಡ್ರಿಪ್ಪ.
ಏ ಹಂಗ ಉದ್ರಿ ಉದ್ಗಾದಿ ಇಲ್ಲ.
ಏ ಉದ್ರಿ ಯಾಕೆ ಕೊಡ್ತಾರ್ರಿ, ರೊಕ್ಕ ಕೊಡ್ತ ತಗೋರಿ.
ರೊಕ್ಕತ ರೊಕ್ಕತ ಏ ರೊಕ್ಕ ಕೈಯಾಗ ಕೊಡು.
ಐ ಅಲ್ಲ ರೊಕ್ಕ ಇಲ್ಲೇ ಐತಿ, ಕೊಡ್ತೇನೆ ಹೋಗ್ರಿ.
ಅಲ್ಲಿ ಇಟ್ಕೊಳ್ಳ, ನಾನು ಎಗ್ರೆಸ್ ಅಲ್ಲಿ ಒಳಗೈತಿ ಕೊಡ್ತೇನೆ.
ಬಡಿಸಿ ಮಗನೇ, ನಂಗೆ ಗೊತ್ತಿತ್ಲೆ ನೀನೇ ತಗೊಂಡೆ ಅಂತ. ರೊಕ್ಕ ಕೊಳ್ಳೆ.
ಏ ನನ್ನ ನಿನ್ನ ಅಂತ ಯಾಕೆ ಗೊತ್ತಿಲ್ಲ? ಹ್ಞೂ ಏನು ನಿನ್ನ ಹೇಳ ನೋಡೋಣ.
ಏ ಕೊಳ್ಳೆ, ನಾನು ಅದ್ರ ಮೇಲೆ ನಂಬರ್ ಬರ್ದೇನ, ಎಂಬತ್ತೇಳು ಎಪ್ಪತ್ತೇಳು.
ಹೌದಲ್ಲಿ?
ಮತ್ತೆ ಕೊಡ.
ಏ ಲೇ ನನ್ನ ಕೊಳ್ಳವ.
ಏ ಕೊಳೆ, ಏ ನಾನು ಕೊಡ ನಾನು. ಹಾ ಮಗನ. ಅಂಕಲ್, ಇದೊಂದು ಮೊಬೈಲ್ ಮಾರೋದೈತಿ ನೋಡ್ರಿ, ಚಲೋ ಐತಿ, ಕ್ವಾಲಿಟಿ ಚಲೋ ಐತಿ.
ಹ್ಞೂ ಹ್ಞೂ
ನಿಮ್ಗೆ ಬೇಕೇನ್ರಿ?
ಏ ಮೊಬೈಲ್ ಯಾರ್ದು ಇದು?
ಎಷ್ಟು ಎಷ್ಟಿದೆ
ಆಮೇಲೆ ರೈಸ್ ಸುಮುದ್ರ ಹಾಂ ರೀ.
ಆಯ್ತಾಯ್ತು.
ಎಷ್ಟಕ್ಕೆ?
ಇದಕ್ಕೆ ರೀ ಒಂದು ಎರಡು ಮೂರು ಸಾವಿರ ರೂಪಾಯಿ ರೀ.
ಹ್ಞೂ
ಹಿಡಿದು ಕೊಡ್ರಿ.
ಮೂರ್ ಸ ಮೂರ್ ಸ
ಕೊಡು.
ಏ ಬರ್ಸಿಕೆ ಮಾರಾಕ್ ನಿಂತಿಲ್ಲ ಅಲ್ಲಿ ಫೋನ್ ಐತೆ.
ಏ
ಈ ಫೋನ್ ತಗೊಂಡ್ ಬಂದೀನಿ, ಅವ್ರು ನಂದು ಒಂದ್ ಲಕ್ಷ ರೂಪಾಯಿ ಫೋನ್ ತಗೊಂಡ್ ಹೋಗ್ಯಾರ.
ಹಾ ಅಲ್ರ?
ಹಾ ನಾಟಕ ಮಾಡತ್ತೀನಿ
ಅಯ್ಯೋ
ಲೇ
ಹೆಂಗೈತಿ ಇಲ್ಲಿ ಮಬ್ಬ
ಕೊಳ್ಳೆ ಐವತ್ತು ರೂಪಾಯಿ.
ನಾನು
ಇಲ್ಲೇ
ಅಲ್ಲ ಅವು ಫೋನ್ ತಗೊಂಡು ಹೋದ ಐವತ್ತು ರೂಪಾಯಿ, ನೀನು ತಗೊಂಡು ಹೋದಿ ನನಗ. ನಂಗೂಲೇ
ಏನು ಸಿಕ್ಕಂಗಾತ ಬದನೆಕಾಯಿ ನಿಮಗೆ? ಹಾಂ ಕಸ್ಕೊಂಡು ಹೋದವ, ಮತ್ತೆ ತುಡು ಮಾಡ್ಕೊಂಡ್ ಬಂದಿದ್ದೆ, ಕಸ್ಕೊಂಡು ಹೋದವ. ನಿನ್ನ ನಾವು ಹಿಡ್ಕೊಂಡು ನಿನ್ನ ನಾವು ಹಿಡ್ಕೊರಿ. ರೈಟ್ ಅಂತ ಬದನೆಕಾಯಿ.
ರೈಟ್ ಐವತ್ತು ರೂಪಾಯಿ ಅದ.
ಹ್ಞೂ ಕಾಯಿಲೆ.
ನಡಿ ನಾ ಹೋಗ್ತೇನೆ.
ಸುಳ್ಳು ಮಗಳ ಇವ್ರು ಮಾಡೋದಿಲ್ಲಿ ನಾ ಸಾಯ್ಬೇಕು ನೋಡಿ. ಈಗ ಎಲ್ಲಿ ಫೋನ್ ಹಚ್ಚಲಿ ಅವ್ರಿಗೆ? ನನ್ನ ನಂಬರ್ಗೆ ಹಚ್ತೀನಿ ಅಂದ್ರಪ್ಪ. ಹಲೋ, ಹಾಂ ನಾನಪ್ಪ ಈಗ ಫೋನ್ ತೊಗೊಂಡು ಹೋಗಿದ್ದಲ್ಲ ನನ್ನ ಫೋನ್. ಹಾಂ ಹಾಂ ಇಲ್ಲಿ ಒಂದು ಅಂಗಡಿ ಐತಿ, ಅಂಗಡಿ ಹೆಸರು ಭಾರತ್ ಧಾಬಾ ಅಂತ ನೋಡ. ಹಾಂ ಹಾಂ ಅಲ್ಲಿ ಬಾ, ಪಟ್ನ ಬಾ, ಲಘು ಬಾ ಸ್ವಲ್ಪ. ಏ ಬಾರು ಮಾರ,
ಬಿಡಿ, ನಿಮ್ ಮೊಬೈಲ್ ತಗೊಂಡ್ ನನ್ ಮೊಬೈಲ್ ಕೊಡ್ರಿ.
ತಗೋ ಕೊಡ.
ಎದಕ್ಕೆ ನನ್ನ ಲವರ್ ಏನ್ ಫೋಟೋ ಎತ್ತಿದ್ರ ಅದಕ್ಕ ಬಂದೇವ್ ನಾವ್, ಇಲ್ಲಾಂದ್ರ.
ಏ ಮಬ್ಬ ಇಷ್ಟು ಅದಿಲ್ಲಿ ಲವರ್ ಅದಲ್ಲ ನಿಂಗೆ?
ಮತ್ ನಿಂಗೆ ಫೋನ್ ಹೆಂಗ್ ಸಿಕ್ತ?
ಸಿಗ್ ತಗೋಪ, ಏನು ಮಾಡ್ತಿ, ಹೋಗ ತಗೊಂಡ್ ಹೋಗ ಶಾನೆದಿ.